TV24 Kannada ನ್ಯೂಸ್ಗೆ ಸ್ವಾಗತ. ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದಲ್ಲಿ ಹನುಮ ಧ್ವಜ ತೆರವು ವಿಚಾರ ಖಂಡಿಸಿ ರಾಜ್ಯದಾದ್ಯಂತ ಪ್ರತಿಭಟನೆಗೆ ವಿಪಕ್ಷ ನಾಯಕ ಆರ್ ಅಶೋಕ ಕರೆ ನೀಡಿದ ಹಿನ್ನೆಲೆ ಇಂದು ಬೆಳಗಾವಿಯಲ್ಲಿ ಬಿಜೆಪಿ ವತಿಯಿಂದ ಪ್ರತಿಭಟನೆ ಮಾಡಿದ್ದಾರೆ. ನಗರದ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಧರಣಿ ನಡೆಸಿದ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ರಾಜ್ಯ ಸರ್ಕಾರ ಮತ್ತು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದರು. ಈ ವೇಳೆ ಮಾತನಾಡಿದ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಒಂದು ಕಡೆ ಹನುಮ ಧ್ವಜ ಕಿತ್ತು ಅಪಮಾನ ಮಾಡುವ ಜೊತೆಗೆ ಅಲ್ಲಿ ನಿಯಮಬದ್ಧವಾಗಿ ರಾಷ್ಟ್ರಧ್ವಜವನ್ನ ಹಾರಿಸದೆ ರಾಷ್ಟ್ರಧ್ವಜಕ್ಕೂ ಅಗೌರವ ತೋರಲಾಗಿದೆ. ಬೆಳಗಾವಿ ಜಿಲ್ಲೆಯ ಎಂಕೆ ಹುಬ್ಬಳ್ಳಿಯಲ್ಲೂ ಕೂಡ ಭಗವಾ ಧ್ವಜ ತೆರವುಗೊಳಿಸಿ ಹಿಂದೂ ಕಾರ್ಯಕರ್ತರನ್ನ ಪೊಲೀಸರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಈ ಮೂಲಕ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ. ಹಾಗಾಗಿ ಶೀಘ್ರವೇ ಒಂದು ದಿನಾಂಕ ನಿಗದಿಪಡಿಸಿ ಮತ್ತೆ ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದಲ್ಲಿ ಹನುಮ ಧ್ವಜ ಹಾರಿಸ್ತೀವಿ ಎಂದರು.
ನಿನ್ನೆ ಮಂಡ್ಯ ಜಿಲ್ಲೆಯ ಕೆರಗೋಡು ಹಂತದಲ್ಲಿ ರಾಮ ಭಕ್ತರು ಹಾರಿಸಿದಂತ ಆಂಜನೇಯ ಧ್ವಜವನ್ನ ಪೊಲೀಸರು ರಾಜ್ಯ ಸರ್ಕಾರದ ಕೊಂದು ಹಾಕಿದ್ದಾರೆ. ಕೇವಲ ಕಿತ್ತು ಹಾಕ್ಲಿಲ್ಲ, ಆ ಕಿತ್ತು ಹಾಕುವುದರ ಜೊತೆಗೆ ರಾಷ್ಟ್ರ ಧ್ವಜವನ್ನ ಅಲ್ಲಿ ಹಾರಿಸ್ತಕ್ಕಂತ ಕೆಲಸವನ್ನು ಮಾಡಿದ್ದಾರೆ. ಅದು ಒಂದ್ ಕಡೆ ನೀವು ಆ ರಾಮ ಧ್ವಜವನ್ನ, ಆಂಜನೇಯ ಧ್ವಜವನ್ನ ಕಿತ್ತು ಹಾಕುತ್ತಿರ್ಬೇಕಾದ್ರೆ ಅದಕ್ಕೆ ನಿಯಮಾವಳಿಗಳದಾವ, ಯಾವ ರೀತಿ ಅದನ್ನ ತೆಗಿಬೇಕಾಗಿರ್ಲಿಲ್ಲ. ಇನ್ನೊಂದ್ ಕಡೆ ಜನರನ್ನ ದಿಶಾಬೂಲ್ ಮಾಡುವಂತ ದೃಷ್ಟಿಯಿಂದ ರಾಷ್ಟ್ರಧ್ವಜಕ್ಕೂ ಕೂಡ ನೀವು ಅವಮಾನ ಮಾಡಿದ್ರಿ. ರಾಷ್ಟ್ರಧ್ವಜವನ್ನು ಹಾರಿಸ್ಬೇಕಾದ್ರೆ ಅದರದ್ದೇ ಆದಂತ ನಿಯಮಗಳದಾವ. ಆಗಸ್ಟ್ 15, ಜನವರಿ 26 ಆ ಸಂದರ್ಭಗಳಲ್ಲಿ ನಾವು ರಾಷ್ಟ್ರಧ್ವಜವನ್ನ ಹಾರಿಸ್ಬೇಕಾಗ್ತದೆ. ಅದು ಸರ್ಕಾರಿ ಕಚೇರಿಗಳಲ್ಲಿ, ಸಾರ್ವಜನಿಕ ಸಂಘ ಸಂಸ್ಥೆಗಳಲ್ಲಿ ನಾವು ಅದನ್ನು ಹಾರಿಸ್ಬೇಕಾಗ್ತದೆ. ಯಾವುದೇ ಮುನ್ಸೂಚನೆ ಇಲ್ಲ. ನಿನ್ನೆ ಏಕಾಏಕಿ ಹೋಗಿ ರಾಷ್ಟ್ರಧ್ವಜವನ್ನು ಹಾರಿಸುವ ಮುಖಾಂತರ ಜನರ ಗಮನವನ್ನ ಬೇರೆ ಕಡೆ ಸೆಳಿಬೇಕಂತ ಹೇಳಿ ರಾಷ್ಟ್ರಧ್ವಜಕ್ಕೂ ಕೂಡ ನೀವು ಅವಮಾನ ಮಾಡಿದಿರಿ. ಅದಲ್ಲ, ಬೆಳಗಾವಿ ಜಿಲ್ಲೆ MK Hubli ಒಳಗೆ ಅಲ್ಲೇನು ಭಗವಾ ಧ್ವಜ ಹಾರಾಡ್ತಿತ್ತು. ಇಡೀ ದೇಶದ ಜನ ಜನವರಿ 22ನೇ ತಾರೀಕು ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆ ಮತ್ತು ರಾಮ ಮಂದಿರದಲ್ಲಿ ಪ್ರಭು ಶ್ರೀರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆಗ್ತಕ್ಕಂತ ಸಂದರ್ಭದಲ್ಲಿ ಜಾತಿಯ ಭೇದವನ್ನ ಮೀರಿ, ಪಕ್ಷ ಭೇದಗಳನ್ನ ಮೀರಿ, ಹೆಣ್ಣು ಗಂಡು ಅಂತಕ್ಕಂಥ ಭೇದವನ್ನ ಮೀರಿ ಜನ ಭಾಗವಹಿಸಿದ್ರು. ಅವಾಗ ಭಗವಾ ಧ್ವಜವನ್ನ ಎಲ್ಲಾ ಕಡೆ ಕಟ್ಟಿದ್ರು. ಆದ್ರೆ ಆ ಭಗವಾ ಧ್ವಜವನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯದಲ್ಲಿ ಪೊಲೀಸರು ರಾಜ್ಯ ಸರ್ಕಾರದ ಸೂಚನೆಯ ಮೇರೆಗೆ ಅತ್ಯಂತ ಧಾರ್ಷ್ಟ್ಯವಾಗಿ ನಡ್ಕೊಂಡಿದ್ದಾರೆ ಮತ್ತು ಅಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಲ್ಲಿ ನಿಂತಿದ್ದಾರೆ. ಹೀಗಾಗಿ ಇಡೀ Karnataka ರಾಜ್ಯದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇದನ್ನು ಖಂಡಿಸ್ತದೆ, ಪ್ರತಿಭಟನೆ ಮಾಡ್ತಾ ಇದೆ. ನಾನು ಸರ್ಕಾರಕ್ಕೆ ಸವಾಲನ್ನು ಹಾಕ್ತೀನಿ. ನಮ್ಮ ಜಿಲ್ಲಾ ಅಧ್ಯಕ್ಷರ ಜೊತೆ ಮಾತಾಡಿದ್ದೀನಿ ಈಗಾಗಲೇ.
ನಾವು ಅಲ್ಲಿ ಯಾವ ಧ್ವಜವನ್ನು ನೀವು ತೆರವುಗೊಳಿಸಿದ್ರಿ, MK ಹುಬ್ಳಿಯಲ್ಲಿ ಭಗವಾ ಧ್ವಜವನ್ನು ತೆರವುಗೊಳಿಸಿದ್ರಿ, ಮತ್ತೊಂದ್ಸಲ ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಧ್ವಜ ಹಾರಿಸ್ತದ ತಾಕತ್ತಿದ್ರೆ ನೀವು ತಡೀರಿ ಅಂತ ಹೇಳ್ತಕ್ಕಂಥದ್ದು ಕೂಡ ಇವತ್ತು ನಾವು ಮಾಡ್ಬೇಕಾಗ್ತದೆ. ಹೀಗಾಗಿ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತೇನೆ, ಯಾವ ರಾಮ ಭಕ್ತರು, ಹಿಂದೂ ಕಾರ್ಯಕರ್ತರು ಭಗವಾ ಧ್ವಜವನ್ನು ಹಾರಿಸಿದ್ದಾರೆ, ಅದು ಯಾವುದೇ ಒಂದು ಪಕ್ಷದ ಧ್ವಜ ಅಲ್ಲ. ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟಾಗ್ತಕ್ಕಂಥ ಕೆಲಸ ನೀವೇನ್ ಮಾಡ್ತಾ ಇದ್ರೆ ಅದ್ ತಕ್ಷಣ ನಿಲ್ಲಿಸಬೇಕು. ಈಗಾಗ್ಲೇ ನೀವೇನೇನು ನಾಟಕಗಳನ್ನ ಮಾಡಿದ್ರಿ ಅಂದ್ರೆ ಅಯೋಧ್ಯೆ ರಾಮನ ಮಂದಿರ ಉದ್ಘಾಟನೆ ಆಗ್ತಕ್ಕಂತ ಸಂದರ್ಭದಲ್ಲಿ ನೀವು ಅಗೌರವವಾಗಿ ನಡ್ಕೊಂಡಿದ್ರಿ, ನಾವು ಅಲ್ಲಿ ಹೋಗೋದಿಲ್ಲ ಅಂತ ಹೇಳಿದ್ರಿ. ಈಗ ಧ್ವಜವನ್ನು ಕೂಡ ಕಿತ್ತು ಹಾಕ್ತಕ್ಕಂತ ಕಾರ್ಯವನ್ನು ಏನ್ ಕೈಗೊಂಡಿದ್ರೆ ಅದನ್ನ ನಾವು ಪ್ರತಿಭಟಿಸ್ತೀವಿ. ಇಡೀ ರಾಜ್ಯದ ಪ್ರತಿಭಟನೆ ಮಾಡ್ತಾ ಇದೀವಿ. ನಾವು ಶೀಘ್ರದಲ್ಲೇ ದಿನಾಂಕ ಕೂಡ ಹೇಳ್ತೀವಿ. ಅಲ್ಲಿ ಮತ್ತೊಮ್ಮೆ ಭಗವದ್ ಧ್ವಜವನ್ನು ಹಾರಿಸ್ತಕ್ಕಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ಆ ಹಿಂದೂ ಕಾರ್ಯಕರ್ತರಿಗೆ ಬೆಂಬಲವಾಗಿ ನಾವು ನಿಲ್ತೀವಿ.
ಅಲ್ಲಿ ಅನಧಿಕೃತವಾಗಿ ಧ್ವಜವನ್ನ
ಪರ್ಮಿಷನ್ ತಗೊಂಡಿದ್ದೆ.
ಹಾರಿಸಲಾಗಿತ್ತು ಅಂತ ಹೇಳಿ ಆರೋಪ ಕೇಳಿದ್ರು.
ನೋಡ್ರಿ, ಇಡೀ ದೇಶ ತುಂಬಾ ಜನವರಿ 22ನೇ ತಾರೀಕು ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಭಕ್ತಿಗಾಗಿ ಜನ ಹೊರಗಡೆ ಬಂದಿದ್ರು, ಪಕ್ಷವನ್ನ ಮೀರಿ, ಜಾತಿಯನ್ನ ಮೀರಿ. ಅದನ್ನ ನೀವು ತೆರವುಗೊಳಿಸ್ಬೇಕಾದ್ರೆ ಅದಕ್ಕೊಂದು ಪದ್ಧತಿ ಅದಲ್ಲ, ಸಂಬಂಧಪಟ್ಟವ್ರನ್ನ ಕರೆದು ಮಾತನಾಡಿಸಿ ಯಾವ ಅದಕ್ಕೆ ಏನ್ ತೊಂದರೆ ಆಗಿದೆ, ಯಾರಿಗೆ ಅದರಿಂದ ಹಾನಿ ಆಗ್ತದೆ ಹೇಳ್ಬೇಕಲ್ಲ. ಯಾರಿಗೆ ಹಾನಿ ಆಗದೆ ನೀವು ಏಕಾಏಕಿ ಯಾವುದೇ ಒಂದು ವರ್ಗವನ್ನ ಓಲೈಕೆ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರ ಭಗವದ್ ಧ್ವಜವನ್ನು ನೀವು ತೆಗೆದು ಹಾಕ್ತೀರಿ ಅಂತಂದ್ರೆ ಅದನ್ನ ನಾವು ಪ್ರತಿಭಟಿಸ್ಬೇಕಾಗ್ತದೆ. ರಾಷ್ಟ್ರಧ್ವಜ ಹಾರಿಸುವುದು ಕೂಡ
ಪರ್ಮಿಷನ್ ತಗೊಂಡಿದ್ದು ಕೂಡ
ನೋಡ್ರಿ, ನಾನೇನ್ ಹೇಳ್ತಾ ಇದ್ದೀನಿ, ರಾಷ್ಟ್ರಧ್ವಜ ನೀವು ಹಾರಿಸ್ಬೇಕಾದ್ರೆ ಅದಕ್ಕೊಂದು ಹಿನ್ನೆಲೆ ಬೇಕಲ್ಲ. ಏನು ಆಗಸ್ಟ್ 15, ಜನವರಿ 26 ನೀವ್ ಯಾಕೆ ಹಾರಿಸಿದ್ರಿ? ಕೇವಲ ಭಗವದ್ ಧ್ವಜ ತೆಗೆದ್ವಿ ಅಲ್ಲಿ ನಾವು ರಾಷ್ಟ್ರಧ್ವಜ ಹಾರಿಸಿದ್ವಿ ಅಂದ್ರೆ ರಾಷ್ಟ್ರಧ್ವಜಕ್ಕೂ ಕೂಡ ನೀವು ಅವಮಾನ ಮಾಡಿದ್ರಿ. ರಾಷ್ಟ್ರಧ್ವಜಕ್ಕೆ ಅದರದೇ ಆದಂತ ನಿಯಮಾವಳಿ ಅದ. ರಾಷ್ಟ್ರಧ್ವಜವನ್ನು ಯಾವಾಗ ಹಾರಿಸ್ಬೇಕು, ಎಲ್ಲಿ ಹಾರಿಸ್ಬೇಕು ಅನ್ನುವಂಥದ್ದು ನಿಯಮಾವಳಿಗಳನ್ನ ಒಂದ್ಸಲ ತೆಗೆದು ನೋಡ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು.
ರಾಜ್ಯ ಸರ್ಕಾರಕ್ಕೆ ಏನ್ ಆಗ್ರಹ ಮಾಡ್ತಾರೆ?
ರಾಜ್ಯ ಸರ್ಕಾರಕ್ಕೆ ಈ ರೀತಿಯಾದಂತಹ ಉದ್ದಟತನದ ನೀತಿಯನ್ನ ನೀವು ಕೈ ಬಿಡಬೇಕು. ಇಲ್ಲ ಅಂತಂದ್ರ ನಾವು ಈ ರೀತಿ ಚಳವಳಿಗಳನ್ನ ಮುಂದುವರ್ಸ್ಬೇಕಾಗ್ತದ. ನಿಮ್ಮನ್ನ ಜನ ಆಯ್ಕೆ ಮಾಡಿಕೊಟ್ಟಿರುವಂತದ್ದು ಆಡಳಿತ ನಡೆಸಲಿಕ್ಕೆ, ಒಳ್ಳೆ ಆಡಳಿತ ಕೊಡ್ಲಿಕ್ಕೆ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ಲಿಕ್ಕೆ, ಡೆವಲಪ್ಮೆಂಟ್ ಕೆಲಸ ಮಾಡ್ಲಿಕ್ಕೆ. ಒಂದ್ ರೂಪಾಯಿದು ಡೆವಲಪ್ಮೆಂಟ್ ಕೆಲಸ ನಿಮ್ ಕಡೆಯಿಂದ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕೇವಲ ಧ್ವಜದ ವಿಷಯ ಮುಂದ್ ಮಾಡ್ಕೊಂಡು ರಾಷ್ಟ್ರಧ್ವಜವನ್ನು ಹಾರಿಸೋದ್ರ ಮುಖಾಂತರ ನೀವೇನು ಉದ್ದಟತನ ಮೆರೆದಿರಿ. ಜನ ಇದನ್ನ ಗಮನಿಸ್ತಾ ಇದಾರೆ. ಲೋಕಸಭಾ ಚುನಾವಣೆ ತಕ್ಕ ಉತ್ತರವನ್ನು ಕೊಡ್ತಾರೆ.
ಇನ್ನು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಅನಿಲ್ ಬೆನಕೆ ಮಾತನಾಡಿ, ಅಭಿವೃದ್ಧಿ ಕೆಲಸ ಮಾಡುವುದು ಬಿಟ್ಟು ಜನರ ದಿಕ್ಕು ತಪ್ಪಿಸುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಮುಂದೆ ಇಂತಹ ಕೆಲಸ ಮಾಡಬಾರದು, ಇದೇ ಧೋರಣೆ ಮುಂದುವರಿಸಿದ್ರೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ರವಾನಿಸಿದರು. ಇನ್ನು ರಾಜ್ಯ ಸರ್ಕಾರ ನಡೆಸಿರುವ ಹಿಂದೂ ವಿರೋಧಿ ಕೃತ್ಯ ಖಂಡಿಸಿ ಹಾಗೂ ರಾಜ್ಯದಲ್ಲಿ ಕೋಮು ಸೌಹಾರ್ದತೆಗೆ ಧಕ್ಕೆ ತರುತ್ತಿರುವ ರಾಜ್ಯ ಸರ್ಕಾರಕ್ಕೆ ಇಂತಹ ಕೃತ್ಯ ಮಾಡದಂತೆ ತಕ್ಷಣ ನಿರ್ದೇಶನ ನೀಡಬೇಕು. ಇಲ್ಲದೆ ಹೋದರೆ ರಾಜ್ಯ ಸರ್ಕಾರವನ್ನ ವಜಾ ಮಾಡುವಂತೆ ಜಿಲ್ಲಾಡಳಿತ ಮೂಲಕ ರಾಜ್ಯಪಾಲರಿಗೆ ಬಿಜೆಪಿ ಕಾರ್ಯಕರ್ತರು ಮನವಿ ಸಲ್ಲಿಸಿದ್ದಾರೆ.
ಈ ನಾವು ಎಲ್ಲ ಭಾರತೀಯ ಜನತಾ ಪಾರ್ಟಿ, ಹಿಂದುತ್ವವಾದಿ ಎಲ್ಲಾ ಸಂಘಟನೆಗಳು ಇದಕ್ಕೆ ಖಂಡಿಸ್ತೀವಿ. ಈಗಾಗಲೇ ಇನ್ನೊಂದು ಕಡಾಡಿ ಸಲ MK ಹುಬ್ಳಿನಲ್ಲಿ ಭಗವಾ ಧ್ವಜ ಇಳಿಸೋದು ಕೆಲಸ ಮಾಡಿದಾರೆ. ಅಂದ್ರೆ ಡೆವಲಪ್ಮೆಂಟ್ ಮಾಡುದು ಬಿಟ್ಟು ಜನರ ದಿಕ್ಕು ತುಕ್ಕದ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡತ್ತದೆ. ಅದನ್ನ ನಾವು ಖಂಡಿಸ್ತೀವಿ. ವಿಶೇಷವಾಗಿ ಬರುವ ಕಾಲದಲ್ಲಿ ಇಂಥ ಕೆಲಸ ಮಾಡಬಾರ್ದು ಅಂತ ನಾವು ಎಚ್ಚರಿಕೆ ಕೊಡ್ತೀವಿ.
ಇನ್ನು ಪ್ರತಿಭಟನೆಯಲ್ಲಿ ಸಂಸದೆ ಮಂಗಳ ಅಂಗಡಿ, ಮಾಜಿ ಶಾಸಕ ಸಂಜಯ್ ಪಾಟೀಲ್, ಎಂಜಿ ಝೀರಲ್ಲಿ ಉಜ್ವಲ ಬಡವನಾಚಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.